ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. My kitchen recipesಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರುವಂಥ ರೆಸಿಪಿ ಹಾಗಲಕಾಯಿ ಪಲ್ಯ. ಈ ಥರ ಪಲ್ಯ ಮಾಡಿದರೆ ಇದು ಸಿಹಿಯಾಗೂ ಇರುತ್ತೆ, ಕಹಿ ಇರಲ್ಲ, ಮಕ್ಕಳು ತಿಂತಾರೆ ಮತ್ತು ತಿನ್ನದೇ ಇರೋರು ಈ ಹಾಗಲಕಾಯಿ ಪಲ್ಯನ ತಿಂತಾರೆ. ಇದನ್ನು ಚಪಾತಿ, ಮುದ್ದೆ, ಅನ್ನದ ಜೊತೆ ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ ಮಾಡೋದು ಹೆಂಗೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ನಾನು ನಾಲ್ಕು ಹಾಗಲಕಾಯಿ ತೊಗೊಂಡಿದ್ದೀನಿ, ನೀವು ಎಷ್ಟಾದರೂ ತೊಗೊಳ್ರಿ. ಸೊ ಇದನ್ನು ನಾಲ್ಕು ಹೋಳು ಮಾಡಿ ಒಂದು ಹಾಗಲಕಾಯಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆದಷ್ಟು ತೆಳ್ಳಗೆ ಕಟ್ ಮಾಡಿಕೊಂಡ್ರೆ ಕಹಿ ಇರಲ್ಲ ಜಾಸ್ತಿ. ಇದರಲ್ಲಿರೋ ಬೀಜ ಸ್ವಲ್ಪ ಗಟ್ಟಿ ಇತ್ತು, ಅದಕ್ಕೆ ತೆಗೆದಿದ್ದೀನಿ. ಎಳೆದಾಗಿದ್ದರೆ ಹಂಗೆ ಆಗ್ತಿದ್ದೆ. ಸೊ ಇವಾಗ ಇದು ಇಂಗ್ರೀಡಿಯೆಂಟ್ಸ್ ನೋಡೋಣ. ಹಾಗಲಕಾಯಿ, ಸ್ವಲ್ಪ ಎಣ್ಣೆ, ಇಲ್ಲಿ ಶೇಂಗಾ ಬೀಜ ಮತ್ತು ಒಣಮೆಣ್ಸಿನ್ಕಾಯಿನ ಹುರಿದು ಪೌಡ್ರ್ ಮಾಡ್ಕೊಂಡಿದ್ದೀನಿ, ಅದು ಸ್ವಲ್ಪ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಎಷ್ಟು ಬೇಕು ರುಚಿಗಷ್ಟು, ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಸ್ವಲ್ಪ ತೆಂಗಿನ ತುರಿ, ಒಂದು ಸ್ಪೂನು ಖಾರದ ಪುಡಿ, ಮತ್ತು ಸು ಒಂದು ಚಿಕ್ಕದು ನಾಲ್ಕರಿಂದ ಐದು ಈರುಳ್ಳಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಶೇಂಗಾ ಪೌಡ್ರ್ ಮಾಡೋದು ಹೆಂಗೆ ಅಂತ ನೋಡ್ತಿದ್ದೀರಲ್ಲಿ. ಇಲ್ಲಿ ಶೇಂಗಾ ಬೀಜನ ಹುರಿದು ಸಿಪ್ಪೆ ತೆಗೆದು ಇಲ್ಲಿ ಒಂದು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು ಹತ್ತು ಒಣಮೆಣ್ಸಿನ್ಕಾಯಿನ ಅದನ್ನು ಹುರಿದು ಹಾಗೆ ಡ್ರೈ ಎಣ್ಣೆ ಹಾಕ್ತೀರ ಹುರಿದು ಇವಾಗ ಅದನ್ನು ಎರಡೂ ಜಾರಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಥರ ಬಂದಿದೆ ಪೌಡ್ರು. ಸೊ ಇದನ್ನು ಪಲ್ ಬೇರೆ ಪಲ್ಯಗಳಿಗೂ ಅಥವಾ ಬಸ್ಸಾರು ಮಾಡ್ತೀವಲ್ಲ ಆ ಕಾಳುಗಳಿಗೂ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ ಈ ಪೌಡ್ರು. ಸೊ ಒಗ್ಗರಣೆ ಹಾಕೋದು ನೋಡೋಣ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ, ಈರುಳ್ಳಿ ಹಾಕಿ, ನೆಕ್ಸ್ಟು ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಹಾಗಲಕಾಯಿ ಹಾಕ್ಬಿಟ್ಟು ಒಂದು ಇದನ್ನು ಎಕ್ಸಾಕ್ಟ್ ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಒಂದು ಸ್ಪೂನ್ ಉಪ್ಪು ಹಾಕಿ ಅದ್ರ ಜೊತೆಗೇ ಹಾಗಲಕಾಯಿ ಜೊತೆಗೆ ನೀಟಾಗಿ ಐದು ನಿಮಿಷ ಫ್ರೈ ಮಾಡಬೇಕು. ಎಣ್ಣೆಲೇ ಐದು ನಿಮಿಷ ಫ್ರೈ ಮಾಡೋದ್ರಿಂದ ಅರ್ಧ ಕಹಿ ಇಲ್ಲೇ ಹೊರಟೋಗುತ್ತೆ. ಸೊ ನಾವು ಮಾಡೋ ಮಿಸ್ಟೇಕ್ ಏನಂತಂದರೆ, ಇದನ್ನು ನೀರಲ್ಲಿ ಬೇಯಿಸೋದಾಗಲಿ ಅಥವಾ ಸ್ವಲ್ಪ ಇದು ಏನು ಬೇಗ ಬೇಗ ಈ ಹುಣಸೆಹಣ್ಣು ಅದೆಲ್ಲ ಹಾಕೋದ್ರಿಂದ ಇದು ಕಹಿ ಹೋಗಲ್ಲ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಕಹಿ ಹೋಗುತ್ತೆ. ಸೊ ಐದು ನಿಮಿಷ ಆದಮೇಲೆ ಈ ಹುಣಸೆ ರಸನ ಹಾಕಿ, ಇವಾಗ ಇದು ಒಂದು ಮುಕ್ಕಾಲು ಭಾಗ ಬೆಂದಿದೆ ಇದು ಹಾಗಲಕಾಯಿ. ಈಗ ಹುಣಸೆ ರಸ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ನಿಮಿಷ ಆದಮೇಲೆ ಇವಾಗ ಒಂದು ಅರ್ಧ ಸ್ಪೂನು ಖಾರದ ಪುಡಿ ಹಾಕ್ತಿದ್ದೀನಿ, ಒಂದು ಕಾಲು ಸ್ಪೂನು ಅರಿಶಿನ ಪುಡಿ ಹಾಕಿ ಇದನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ನೆಕ್ಸ್ಟು ಅದು ಒಂದು ಒಂದು ಹತ್ತು ಸೆಕೆಂಡ್ ಮಿಕ್ಸ್ ಮಾಡಿ ನೆಕ್ಸ್ಟು ತೆಂಗಿನ ತುರಿ ಹಾಕ್ಕೊಂಡು ಇವಾಗ ಇದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ. ಸೊ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹೆಚ್ಚಿಟ್ಕೊಂಡಿತ್ತಲ್ಲ ಅದನ್ನು ಹಾಕಿ, ಶೇಂಗಾ ಪುಡಿ, ಈ ಶೇಂಗಾ ಪುಡಿನ ಬೇರೆ ಪಲ್ಯಗಳಿಗೂ ಹಾಕ್ಕೊಳ್ಬಹುದು, ಸಾಂಬಾರಿಗೂ ಹಾಕ್ಬೋದು ಈವನ್, ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು. ಸೊ ಇದನ್ನು ಹಾಕೋದ್ರಿಂದ ಶೇಂಗಾ ಪುಡಿ, ಬೆಲ್ಲ, ಹುಣಸೆಹಣ್ಣು ಹಾಕೋದ್ರಿಂದ ಕಹಿ ಕಡಿಮೆ ಆಗುತ್ತೆ. ಸೊ ಇದನ್ನು ಶೇಂಗಾ ಪೌಡ್ರು ಒಂದು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಬೆಲ್ಲ ಸ್ವಲ್ಪ ಬೆಲ್ಲ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಪಲ್ಯ ರೆಡಿ ಆಗೋಯಿತು. ನೋಡಿದ್ರಲ್ಲ, ತುಂಬ ಈಸಿಯಾಗಿ ಆಗೋಗುತ್ತೆ ಇದಂತೂ. ಹಾಗಲಕಾಯಿ ಪಲ್ಯ ತುಂಬ ಚೆನ್ನಾಗೂ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸೊ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟ್ ವೀಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.